ಉಮಿ, ಉಮಿ, ಇವಳೆ ಯಾರು ಇಲ್ಲ ಮನೇಲಿ? ಎಲ್ಲ ಹಾಳಾಗೋಗಿದ್ರಿ?
ಅಯ್ಯೋ, ಅದ್ಯಾಕೆ ಬಂದೇರಿ? ಒಂದು ನಿಮಿಷ, ಬಂದೆ ಬಂದೆ. ಯಾಕೆ ಮರೆ ಒಳ್ಳೆ ಹಂಗೆ ಬಿಡ್ಕತಾ ಇದ್ದೀರಿ ಬಂದು? ಏನಾಯ್ತು? ಏ, ಒಂದೇ ಸಮ ಬಿಡ್ಕತಾ ಇದ್ದೀರಲ್ಲ, ಏನೋ ಬೈತಾ ಇದ್ರಿ? ಯಾರಿಗೆ ಬೈತಾ ಇದ್ದಿದ್ದು?
ಎಲ್ಲವಳು ಆ ಮನ್ಯಾಳಿ?
ಯಾರು? ಯಾಕೆ ಮರೆ ಹಿಂಗೆ ಮಾತಾಡ್ತಾ ಇದ್ದಿ? ಏನಾಯ್ತು ನಿಂಗೆ? ಯಾರನ್ನು ಕರಿತಾ ಇದ್ದಿ?
ನಿನ್ ತಂಗಿ ನಿನ್ ತಂಗಿ ಅನ್ಕೊಂಡು ತಲೆ ಮೇಲೆ ಹೊತ್ಕೊಂಡಿದ್ದಲ್ವ ಅವಳು? ಎಲ್ಲ ಆ ಮನೆಯಾಳ್ ಮುಂಡೆ ಎಲ್ಲ ಹಾಳು ಬಿದ್ದೋಗಳೆ, ಒಬ್ಬರ ಕೇಳಿಲಿ.
ಯಾಕೆ ಮರೆ ಹಿಂಗೆ ಮಾತಾಡ್ತಾ ಇದ್ದಿ? ಏನಾಯ್ತು ನಿಂಗೆ?
ಏಮಿ ಮೊದ್ಲವಳೆ ಕರಿಯವಳೆ, ನಮ್ಮ ಮನೆಯ ಇನ್ನತ್ತು ಎಷ್ಟು ಹಾಳು ಮಾಡ್ಬೇಕು ಅನ್ಕೊಂಡವಳೆ ಮಟ್ಟ ಕೇಳ್ತೀನಿ. ಕರಿ ಕರಿ ಜಲ್ದು, ಅಲ್ಲಿ ಓವರ್ಸ್ ಲೋಪರ್ ಬೇವರ್ಸಿಯ.
ಏ, ಇದು ಯಾಕೋ ಸರೋಗಲ್ಲ ನೋಡಿ. ಅಲ್ಲ, ಏನು ನೀವು ಹಂಗೆ ಸುಮ್ಮ ಸುಮ್ಮನೆ ಬೈತಾ ಇರೋದು ನೀವು? ಏನು ಎತ್ತ ಅಂತ ಹೇಳ್ಬೇಕು ಏನಾರ ಇದ್ರೆ. ಸುಮ್ಮ ಸುಮ್ಮನೆ ಬೈಕೊಂಡು ಬೈಕೊಂಡು ನಿಂತ್ಕೊಂಡ್ರೆ.
ಅಕ್ಕ, ಇದೇನು ಬರೀ ಯಾಕೆ ಜಗಳ ಮಾಡ್ತಾ ಇದ್ದೀರಾ? ಏನಾಯ್ತು? ಏನಾರ ತೊಂದ್ರೆಯಾ? ಏನಾರ ಸಮಸ್ಯೆಯಾ? ಏನಾರಾದ್ರೆ ನಂಗೆ ಹೇಳಿ, ನಾನೆಲ್ಲ ಬಗೆಹರಿಸ್ಕೊಡ್ತೀನಿ.
ಅಯ್ಯೋ ಬೇವರ್ಸಿ ಮುಂಡೆ, ನಿಂಗೆ ಏನೋ ಬಂದಿರೋದು ಅಡ್ರಾಗ ನಿಂಗೆ ಹೋಗೋದು ಎಲ್ಲ ಹಾಳು ಬಿದ್ದೋಗಿದೆ. ಆಗಿಂದ ಕರಿತದ ಕೇಳಿಸ್ತಲ್ವ? ಹಾಂ, ಒಳ್ಳೆ ಮನೆಯಾಳ ಕೆಲಸ ಮಾಡ್ಕೊಬತ್ತಿಲ್ಲ. ನಾವೇನು ಊರಲ್ಲಿ ತಲೆ ಎತ್ಕೊಂಡು ತಿರ್ಗಂಗದ? ನಮ್ಮ ಮಾನ ಮರ್ಯಾದೆಯಲ್ಲ ಮೂರು ಕಾಸಿಗೆ ಹರಾಜು ಮಾಡ್ಬಿಡ್ತೀನಿ ನೀನು ಕಿತ್ತೋದ್ ಮುಂಡೆ.
ಅಲ್ಲೇ ಏನು ಏನಂಗ್ ಬೈತಾ ಇರೋದು ನೀನು ಅಂತ? ಯಾಕೆ ಸುಮ್ಮನೆ ನಿಂತ್ಕೊಳಕ್ಕಾಗಲ್ವಾ? ಆ ಅಲ್ಲೇ ನಾನು ಏನು ಏನಂದೆ ಅಂತ ಹಿಂಗಾಡ್ತಾ ಇದ್ದೀನಿ ನೀನು? ಯಾಕೆ ಜಗಳ ಕಾಯ್ತಿದ್ದೀನಿ ಅಂತ ಕೇಳ್ದೆ, ಅದು ತಪ್ಪ? ಅದಕ್ಕೆ ಇಷ್ಟೆಲ್ಲ ಬೈಬೇಕಾ? ನಾನು ಸುಮ್ಮನಿದ್ದೀನಿ ಅಂತ ಬಾಯಿ ಬಂದಂಗೆ ಆಡ್ಬೇಡಿ ನೋಡಿ, ಹೇಳ್ತಾ ಇದ್ದೀನಿ. ಓಹೋ, ಏನಿನ್ ನಂದಂಗೆ ಅನ್ಸ್ಕೊಳಕ್ಕೆ ನಾನೇನು ನಿಮ್ಮ ಮನೆ ಆಳಲ್ಲ.
ಎಲ್ಲೋ ಓಪನ್ ಮುಂಡೆ ತಿರ್ಗಾ ಮಾತಾಡ್ತಿದ್ಯಾ? ಮಾತಾಡ್ತಿದ್ದಿ ತಿರ್ಗವ ಮಾಡೋದೆಲ್ಲ ಮಾಡ್ಬಿಟ್ಟು ಮನೆಯಾಳ ಕೆಲಸನ.
ಅರೇ, ಇದು ಯಾಕೋ ಜಾಸ್ತಿ ಆಯಿತು. ಅಲ್ಲ, ಏನಾಗೈತೆ ನಿಂಗೆ ಹಿಂಗಾಡ್ತಿದ್ದಲ್ಲ ಹುಚ್ಚಾಡ್ದಂಗೆ? ಏನಾರ ಹೇಳ್ಬಿಟ್ಟು ಕೇಳ್ಬಿಟ್ಟು ಹೇಳು, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು. ಏನಾಯ್ತು ಅಂತದೀಗ? ಯಾಕೆ ಹಿಂಗೆ ಬಳ್ಕತಾ ಇದೆಯಾ?
ಹಾಳಾದವಳು ಬಾಯ್ಲೆ ಕೇಳು ಏನಾಯ್ತು ಅಂತ, ಏನು ಮಾಡಿ ಬಂದೋಳೆ ಅಂತ.
ಏನು ಮಾಡ್ದೆ ನೀನು? ಯಾಕೆ ಇವ್ರು ಹಿಂಗೆ ಆಡ್ತವ್ರೆ ಅಂತ ನಂಗಂತೂ ಒಂದು ಅರ್ಥ ಐತಿಲ್ಲ. ಅದೇನಾರ ಏನಾಯ್ತು ಅಂತ ನೀನಾರ ಹೇಳ ಬಾತಾಗೆ.
ಅಲ್ಲ, ನಾನೇನ್ ಮಾಡಿದ್ದೀನಿ? ನಾನೇನ್ ಮಾಡಿದ್ದೀನಿ ಅಂತ ಏನ್ ಸುಮ್ಮನೆ ನನ್ನ ಮ್ಯಾಲೆ ಇಬ್ರು ಹಿಂಗ್ ರೇಗ್ ರೇಗ್ ಬೀಳ್ತಾ ಇದ್ದೀರಲ್ಲ, ಏನ್ ಮಾಡಿದ್ದೀನಿ ನಾನಂತದ್ದು?
ನಾನೇ ರೇಗ್ ಬಿದ್ದೆ ಚಂದ್ರಿ? ನಾನು ಕೇಳ್ತಾ ಇದ್ದೀನಿ ಏನಾಯ್ತು ಹೇಳು ಅಂತ. ನಮ್ಮ ಹಿಂಗೆ ಆಡ್ತಾರಲ್ಲ ಇವರು, ಅದಕ್ಕೆ ಅದು ಏನು ಎತ್ತ ಅಂತ ನಿಂಗೆ ಗೊತ್ತಿದ್ರೆ ಹೇಳವ ಅಂತ ಹೇಳಿದಷ್ಟೇ.
ಆತ ಮರ್ಸಕ್ ಬರ್ಬೇಡ ನೀನು ಮನೆಯಾಳಿ, ಬೊಗಳೋದೇನು ಅಂತ.
ಮುಂದೆ ನಿಂತ್ಕೊಂಬರೇ ನೀನು. ನಾನು ಕೇಳ್ತಾ ಇಲ್ವಾ? ನಾನು ಕೇಳ್ತಾ ಇಲ್ವಾ ಹೇಳು. ಸುಮ್ಮನೆ ಮಾತಾಡಂಗಿದ್ರೆ ನೀನೇ ಮಾತಾಡ್ಕೊ, ನಾನು ಹೋಯ್ತೀನಿ. ಹೇಳು ಅದೇನು ಅಂತ. ಏನು ಕೇಳ್ತಾವ್ರು ಇವರು?
ನಂಗೆ ಗೊತ್ತಿದ್ರಲ್ವಾ ಹೇಳೋದು? ನಂಗೆ ಏನು ಗೊತ್ತಿಲ್ಲ. ಹುಚ್ಚಿಡ್ದಿರ್ಬೇಕು ಹುಚ್ಚು, ಅದಕ್ಕೆ ಹಿಂಗೆ ಹುಚ್ಚು ಹುಚ್ಚು ನಂಗೆ ಆಡ್ತಾವ್ರೆ ಇಲ್ಲಿ ಬಂದು.
ಹುಚ್ಚು ನಿಂಗೆ ಹಿಡ್ದಿರೋದು, ನಿಂಗೆ ನಿಂಗೆ ಹುಚ್ಚಿಡ್ದಿರೋದಕ್ಕೆ ನಾನು ನಾನು ಬಿಡ್ಸೋಣ ಅಂತ ಬಂದಿರೋದು.
ಹ್ಞೂ, ನಿನ್ ಕೈಲಿ ಹುಚ್ಚು ಬಿಡ್ಸ್ಕೊಳ ಅಂತ ಕರ್ಮ ನಾನೇನು ಮಾಡಿಲ್ಲ, ಹೋಗು.
ಅವರಂತ ಅಲ್ಲಿ ಕೆಟ್ಟೋಯ್ತು. ಅದೇನು ಅಂತ ಹೇಳಿ ಅತ್ತಗೆ.
ಇಲ್ಲ ಕಣಮಿ, ಇವಳು ಎಂಥ ಕೆಲಸ ಮಾಡೋಳು ಬಂದ ಗೊತ್ತಾ? ಇವಳು ಎಂಥ ಮನೆಯಾಳ ಕೆಲಸ ಮಾಡ್ಕೊಂಬಂದವಳು ಗೊತ್ತಾ? ಇವ್ರು ಯಾರು, ಅದೇ ಚಿಕ್ಕರಂಗಕ್ಕ ಇಲ್ವಾ, ಮೊಮ್ಮಗಳು ಅಮ್ಮು, ಅದೇ ನೀನು ಅವ್ರ ಊರಿಗೆಲ್ಲ ಹೋಗಿದ್ದಲ್ಲ ಮೀ.
ಗೊತ್ತು ಮರೆಯೇ, ಗೊತ್ತು, ಹೇಳು ಹೇಳು. ಏನಾಯ್ತು ಇವಾಗ? ಅವಳೇನೋ ಊರಿಗೆ ಬಂದವಳೆ ಅಂತ ಗೊತ್ತು, ನಮ್ಮನೆಗೂ ಬಂದಿದ್ಲಲ್ಲ ಮಂದಿಸ.
ಹ್ಞೂ ಹ್ಞೂ ಅವು ಹೆಣ್ಣಿನ ಮೇಕೆ ಇಲ್ಲುದ್ದ ಆರೋಪ ಹೊರ್ಸೋಳೆ. ಆ ಯಶೋದಮ್ಮನ ಮೊಮ್ಮಗಿಲ್ವಾ, ಅವ್ನು ಯಾವ ಒಂದು ಗಣೇಶ, ನಾವು ಹೊಲ್ಗಿರ್ ಬಂತೀವಲ್ಲ, ಅವನ ಜೊತೆಗೆ ಇದ್ಲು ಇವಳು, ಅದು ಇದು ಅಂತ ಹೋಗ್ಬಿಟ್ಟು ಆ ಯಶೋದಮ್ಮನ ಸೊಸೆಗೆ ಹೇಳಿ, ಆಮೇಲೆ ಅವ್ರು ಜಗಳ ಕಾಯ್ಕೊಂಡು ಚಿಕ್ಕರಂಗಕ್ಕ ಮಂತಕ್ಕೆ ಹೋಗಿ ಒಂದೊಂದೆಲ್ಲ ಕಡಿಮೆ ಆಗಿರೋದು. ಇಂಥ ಕಿತ್ತೋ ಕೆಲಸ ಮಾಡೋಳೆ ಕಿತ್ತೋದವಳು.
ಏನಿದು ಏನಿದು ಚಂದ್ರಿ, ನೀನು ಮಾಡ್ರ ಕೆಲಸ ನೀನು ನಿಂಗೆ ಗೊತ್ತಾಕಿಲ್ವೇ? ಇಂಥವೆಲ್ಲ ಮಾಡ್ತಾರೆ?
ನಂಗೇನು ಮಾಡಕ್ಕೆ ಕೆಲ್ಸಿಲ್ಲ, ಹೋಗಿ ಹೇಳಿರ್ಲಿಲ್ಲ. ಇರೋ ವಿಷಯವ ಹೋಗಿ ಹೇಳಿದ್ದು ನಾನು. ಅವರಿಬ್ರನ್ನ ನಾನು ನೋಡಿದ್ಕೆ ಹೋಗಿ ಹೇಳಿದ್ದು. ನಂಗೇನು ತಿಕ್ಲ ಸುಮ್ ಸುಮ್ಮನೆ ಹೇಳಕ್ಕೆ?
ನೋಡು ನೋಡು, ತಿರ್ಗಾ ಹೆಂಗೆ ಮಾತಾಡ್ತಾಳೆ ಮನೆಯಾಳಿ.
ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನು ಮಾತಾಡ್ತೀರಿ ಮನೆಯಾಳಿ ಅದು ಇದು ಅಂತ ಬೈತಾರದೇನು? ಏನು ಬೈತಾರದು ಅಂತ? ನಾನು ಇರೋ ವಿಷಯವ ಹೇಳಿದ್ದೀನಿ. ಇರೋ ವಿಷಯ ಹೇಳಿದ್ರೆ ತಡ್ಕೊಳಕ್ಕಾಗದೆ ಉರಿ ಎತ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಅವರಿಬ್ರು ನಾನು ಬೇಕಾದ್ರೆ ಯಾವ ದೇವ್ರ ಮೇಲೆ ನಾನು ಪ್ರಮಾಣ ಮಾಡ್ತೀನಿ, ಅವರಿಬ್ರನ್ನ ನಾನು ನೋಡಿದ್ದೀನಿ. ಅವರಿಬ್ರು ಮಾತಾಡ್ತಿದ್ದಿದ್ದು, ಅವನೊಳ್ಳೆ ಮುತ್ತು ಕೊಟ್ಟಿದ್ದು ಎಲ್ಲವ ನೋಡಿದ್ದೀನಿ ನಾನು. ನೋಡಿಕ್ಕೆ ಹೋಗಿ ಹೇಳಿದ್ದು. ನಂಗೇನು ತಿಕ್ಲಲ್ಲ ಸುಮ್ ಸುಮ್ಮನೆ ಹೇಳಕ್ಕೆ. ಅವ್ರು ನಂಬಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಯ್ತದೆ? ಇರೋ ವಿಷಯ ಹೇಳಿದ್ದೀನಿ, ಮುಂದಕ್ಕೆ ನಾನು ಹೆಚ್ಚು ಕಮ್ಮಿ ಆಗಬಾರ್ದು ಅಂತ.
ಸುಮ್ಮನೆ ನಿಂತ್ಕೊ. ಅವು ಹೆಣ್ಣು ಅಂತದಲ್ಲೇ, ನೀನು ಇಲ್ಲದೆ ಆರೋಪ ಮಾಡಬೇಡ. ಏನೋ ಹಳೆ ಚಳಿ ಎಲ್ಲ ಬಿಟ್ಟಿದ್ದೆ ಅಂತ ನಾನು ಅನ್ಕೊಂಡ್ರೆ, ಇಲ್ಲ ಇಲ್ಲ ಇಲ್ಲ, ನೀನು ಜೊತೆಗಿದ್ಕೊಂಡೆ ನಮ್ಗೆ ಏನಾರ ಈ ಮಾಡಬೇಕು ಅಂತಾನೆ ನೀನು ಮಾಡ್ತಾ ಇರೋದು ನೀನು ಕೆಲಸವ, ನಂಗೆ ಗೊತ್ತು ಬಿಡು.
ಬದಲಾಗಿರೋದಕ್ಕೆ ಇಲ್ಲಿ ಮನೇಲಿ ನ್ಯಾಯವಾಗಿರೋದು. ಇಲ್ಲಾಂತಿದ್ರೆ ನನ್ನ ಮಗಳನ್ನ ಬಿಡಿಸ್ಬಿಟ್ಟು ನಾನು ನನ್ನ ಮಗಳ ಜೊತೆಗೆ ಹೋಯ್ತಾ ಇದ್ದೆ. ಸುಮ್ಮನೆ ನಾವು ಮನೆ ಮಾನ ಮರ್ಯಾದೆ ಉಳಿಬೇಕು ಅಂತ ಬಾಯಿ ಮುಚ್ಕೊಂಡು ಇದ್ದೀನಿ ನಾನು ನಾನು ಬದಲಾಯಿಸ್ಕೊಂಡು. ನೀವು ಅದನ್ನೆಲ್ಲನೂ ಇದು ಮಾಡ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಹ್ಞೂ, ಇರೋ ವಿಷಯ ನಾನು ಹೇಳಿದ್ದೀನಿ. ನಾನು ಯಾವ ದೇವ್ರ ಮೇಲೆ ಬೇಕಾದ್ರೆ ಪ್ರಮಾಣ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಮಾಡ್ತೀಯ ಮಾಡ್ತೀಯ ಬಿಡು ನೀನು. ಅಂತ ಎಣ್ಣೆ ನೀನು ಪ್ರಮಾಣ ಮಾಡೋ ಅಂತಳೆ ನೀನು. ಅಂತ ಕೆಲಸ ಬೇಕಾದ್ರೆ ಮಾಡ್ತೀಯ ನೀನು.
ಇವತ್ತು ಬೈತಾ ಇದ್ದೀರಲ್ವಾ ವಿಷಯಕ್ಕೆ, ಇಬ್ಬರು ಸೇರ್ಕೊಂಡು ಬೈತಾ ಇದ್ದೀರಾ ನನಗೆ. ಒಂದಲ್ಲ ಒಂದು ದಿವಸ ಅವನ ಜೊತೆ ಅವಳು ಓಡೋಯ್ತಾಳಲ್ಲ, ಆವಾಗ ಗೊತ್ತಾಯ್ತದೆ ನಿಮಗೆ ನಾನು ಏನು ಹೇಳ್ದೆ ಅಂತ.
ಏಯ್, ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನಂಗೆ ಮಾತಾಡ್ತಿರೋ ಚಂದ್ರಿ ನೀನು? ಏನಂಗೆ ಮಾತಾಡ್ತಾ ಇರೋದು ಅಂತ? ಅವು ಹೆಣ್ಣಿನ ಬಗ್ಗೆ ಇಲ್ಲದೆ ಹೇಳಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡಮೇಲೆ. ಓಹೋ, ಅವು ಎಣ್ಣೆ ಅಂತ ಒಳ್ಳೆ ಹೆಣ್ಣು, ಅವಳ ಮೇಲೆ ಇಲ್ಲದೆ ಆರೋಪ ಹೊರ್ಸಕ್ಕೆ ನಿಂಗೇನು ಅನ್ಸಲ್ವೇ? ಹಾಂ, ಒಂಚೂರನೇ ಇರಬೇಕು.
ವಾ, ನಾನು ಕಣ್ಣಾರೆ ನೋಡಿದ್ದ ನೀವು ಯಾರೂ ನಂಬ್ತಾ ಇಲ್ವಲ್ಲ? ನಾನು ಇನ್ನೇನು ಹೇಳಕ್ ಹಾಕಿಲ್ಲ, ಏನಾರ ಮಾಡ್ಕೊಳ್ಳಿ. ನಂಗೆ ಏನಾಗಬೇಕು, ನಂಗೆ ಏನಾಗಬೇಕು ಹೇಳು? ಅವಳೆ ನನ್ನ ಮಗಳೇ, ಏನೋ ಗೊತ್ತಿರೋ ಹೆಣ್ಮಗಳು ಅಂತ ಈ ಮುಂಚೆಗೆ ಹೇಳಿದ್ದೀನಿ. ನೀವೇನು ಮಾಡ್ಕೊಳಕ ಎಚ್ಚರಿಕೆ ಮಾಡ್ಕೊಳ್ಳಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಿಲ್ಲ. ಹೋದ್ರೆ ಹೋಗ್ಲಿ, ಬಿಟ್ರೆ ಬಿಡ್ಲಿ, ನಂಗೆ ಏನಾಗಬೇಕು, ನಂಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಸುಮ್ಮನೆ ಬಿಡ್ತೀನಿ ಅಷ್ಟೇ. ಹೇಳೋದು ಕಿವಿಗೆ ಹಾಕೋದು ಹಾಕಿದ್ದೀನಿ. ಏನಾರ ಮಾಡ್ಕೊಳ್ಳಿ, ನನಗೆ ತಿರ್ಗಿಸ್ಕೊಂಬೈತೀರಲ್ವಾ, ಒಂದಲ್ಲ ಒಂದ್ಸ ಗೊತ್ತಾಗ್ತದೆ ನಾನು ಏನು ಹೇಳ್ದೆ ಅಂತ.
ನಿನ್ ಕಳೀಲಿ ನಿಂತ್ಕೊಳ್ಳಿ, ಬಾಯಲ್ಲಿ ಬಿಟ್ಟರೆ ನಿನ್ನ ಜೊತೆ ಮಾತಾಡ್ಬೇಕು ನಾನು.
ಏನು ಮಾತಾಡ್ತೀಯ? ಹೋಗಿ ಬಾಯ್ ಕೆಲಸ ಇದ್ರೆ ನೋಡು, ಮಾತಾಡ್ಬೇಕಂತೆ ಮಾತಾಡೋದು. ಏನು ನನ್ನ ಹತ್ರ ಮಾತಾಡೋಕೆ ನಾನು ಇಲ್ಲಿ ಪ್ರಿಯ ಕುತ್ಕೊಂಡಿದ್ದೀನಿ.
ಯಾಕಂದ್ರೆ ಮಾತಾಡಿರೇ ನಾನು ಸುಮ್ಮನಿರಕ್ಕಿಲ್ಲ ನೋಡಮೇಲೆ. ನಾನು ಎಂತ ಹುಚ್ಚು ನನ್ನ ಮಗಂತ ಗೊತ್ತು ನಿಂಗೆ. ಕೂಡ್ಲು ತಗೊಂಡು ಕತ್ಕದ್ರು ಸಾಕ್ಬಿಡ್ತೀನಿ.
ಹೋಗಿ ಕಾಣ್ತಿದ್ದೀನಿ ಹೋಗು. ಒಂದೆರಡು ಮುದ್ದೆ ಇದ್ರೆ ಕತ್ರಿ ಸಾಕು, ನನ್ನ ಕೊತ್ತ ಆಮೇಲೆ ಕತ್ತರಿಸಿವಂತೆ.
ಮನೆ ಆಳಿ ಅದೇನು ಅಂತಾರ ಮನೆ ಕಾಲಿಕ್ಬಿಟ್ಟು ನಮ್ಮ ಮನೆ ದರಿದ್ರ ಮುಚ್ಕೊಂಡ್ಬಿಡ್ತು.
ಹೂ ಕಣಪ್ಪ, ನನ್ನ ಬೊನ್ಮೇಕೆ ದರಿದ್ರ ಮುಚ್ಕೊಂಡಿದ್ದು. ಹೌದೌದು, ಊರೆಲ್ಲ ಅಂತಾದೆ.
ಮರೆಯೇ ಬಾ ಸುಮ್ಮನೆ, ಅದು ಏನು ಮಾತು ಅಂತ ಆಡೋದು ನೀವು? ಸುಮ್ಮನೆ ಈ ಕಡೆಗೆ, ಹಂಗೆಲ್ಲ ಮಾತಾಡಬಾರ್ದು. ದೇವರೇ ಹೋಗತ್ತಾಗೆ, ಇವೆಲ್ಲ ನಡೆದವೆ ಅಂತ ನಂಗೆ ಗೊತ್ತೇ ಇಲ್ಲ. ಚಿಕ್ಕರಂಗಕ್ಕೂ ಮನೆ ಕಡೆಗೆ ಬಂದಿಲ್ಲ ಅವಳು, ಬಾ ಏನು ಹೇಳು ಇಲ್ಲ ಅವಳು ನನಗೆ. ದೇವರೇ, ನಂಗಂತೂ ಬೇಜಾರಾತದೆ. ಅದೆಷ್ಟು ಅಂದ್ಕೊಂಡ್ಲೋ ಏನೋ.
ಒಳಗೆಲ್ಲ ಮಾತಾಡ್ಕೊತಾರೆ ಕಡಿಮೆ ಇದೇ ವಿಷಯವೇ. ಏನು ಅವು ಹೆಣ್ಣಿನ ಬಗ್ಗೆ ಎಷ್ಟು ಬೇಕಾತಾರ ಗೊತ್ತಾ? ಅಂತ ಹೆಣ್ಣು ಇಂಥ ಹೆಣ್ಣು ಅಂತ ಇಂಥ ಕೆಲಸ ಮಾಡೋಳಲ್ಲ ಚಂದ್ರಿ, ಏನು ಮಾಡೋಣ ಅವಳಿಗೆ?
ದೇವರೇ ಹೋಗತ್ತಾಗೆ, ಏನು ಮಾಡಬೇಕು ಅಂತ ಗೊತ್ತೈತಿಲ್ಲ ನಂಗಂತೂ. ಬಾ, ನಿಜವೋ ಸುಳ್ಳುವೋ ಒಂದು ಗೊತ್ತೈತೆ ಇಲ್ಲ. ಚಿಕ್ಕರಂಗಕ್ಕೆ ಅದು ಎಷ್ಟು ಬೇಜಾರು ಮಾಡ್ಕೊಂಡ್ಲು, ಅದೇನು ಕತೆನೋ. ಇರು ಮರಿ, ಅವ್ರ ಮಂತಕನ ಹೋಯ್ ಬರ್ತೀನಿ, ಬಂದೇ ಇರು.
ಹೋಗು ಪಾಪ, ಹೊಸಿ ಧೈರ್ಯ ಹೇಳೋರ್ಗೆ. ಅದಾದ್ಮೇಲೆ ಅವರು ಮೂರು ಹೂಂಗೇನೋ ಗೊತ್ತಾದ್ರೆ ಸುಮ್ಮನೆ ಜಗಳ ಕಾಯ್ತಾಳೆ ಬಂದು ಅವೇನು ಸರಿಗಿಲ್ಲ, ಅದೇನು ಎತ್ತಂತ ಇಲ್ಲೇ ಬಗೆಹರ್ಸ್ಕೊಳಕ್ಕೆ ಹೇಳು. ಹೋಗೋದೇನು ಅಂತ ಮಾತಾಡ್ಕೊಂಬ. ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಿಮ್ಮ ಸಿಗುಕ್ ತಂದ್ಕೊಳ್ಳೋಣ ಅಂತೆಲ್ಲ ಇದ್ವಲ್ಲ ಬೆಣ್ಣೆ, ಹಿಂಗೆಲ್ಲ ಉಬ್ಬಿಸ್ತಾರಲ್ಲ, ಏನು ಕೆಲಸ ಏನಿದು ಅಂತ ಹೇಳೋಣ.
ಅಯ್ಯೋ ಬುಡು ಮರಿಯೇ, ಅವು ಹೆಣ್ಣು ಚಿಕ್ಕ ಹುಡುಗಿ, ನಮ್ಮ ಶಿವು ದೊಡ್ಡೋನು, ಅವಳಿಗೂ ಅವಳಿಗೂ ಅವನಿಗೂ ಎಲ್ಲಿಂದ ಎಲ್ಲಿಗೆ? ಬಿಡು ಅತ್ತಾಗೆ.
ಇದು ಯಾಕಮ್ಮ ಹಿಂಗಂತ ಇದೆಯೇ? ಒಳ್ಳೇನು ಸುಮ್ಕಿರು, ಮಾಡ್ಕೊಳ್ಳೋದೆ ನಾವೇ. ಒಳ್ಳೇನು ಕೆಲಸ ಪಲ್ಸ ಎಲ್ಲ ಚೆನ್ನಾಗಿ ಮಾಡ್ತದೆ, ಮನೆ ಚೆನ್ನಾಗಿ ನಿಭಾಯ್ತದೆ, ಚಿಕ್ಕೊಳ್ಳೋದ್ರೆ ಏನಂತೆ, ಮಾಡ್ಕೊಂಡು ಸುಮ್ಮನಿರು.
ಅಯ್ಯೋ ಸುಮ್ಮನಿರು ಮರಿ, ತೆಗಿ ನೀನು ಏನು ಹಿಂಗೆ ಮಾತಾಡ್ತೀನಿ ನೀನು? ಏನೋ ಅದು ಯಾವ ಇದ್ರ ಮೇಲೆ ಹೋಗಿ ನಾವು ಹೆಣ್ಣು ಕೇಳೋದು? ಸುಮ್ಮನಿರು, ಎಂಥದ್ದು ಬೇಡ.
ಏನಮ್ಮ ಹಿಂಗಂತಿದ್ದೀನಿ ನೀನು? ಒಂದ್ಸರಿ ಹಬ್ಬಕ್ಕೋ ಏನ್ಕೋ ತಾಯಮ್ಮ ಅದೇ ಚಿಕ್ಕರಂಕೊಂಡು ಮಗಳು ಬಂದದೆ ಮಾತಾಡಿತ್ತಲೆ, ನನ್ನ ಮಗಳನ್ನ ನೀವು ಸುಮ್ಮನೆ ಕೊಟ್ಟು ಮದುವೆ ಮಾಡಕ್ಕೆ ನಂಗೆ ಭಾರಿ ಇಷ್ಟ ಅಂತ ಹೇಳಿದ್ದು ನನ್ನ ಜೊತೆಗೆ. ಅವೇನು ಹೇಳಿತ್ತು, ಸುಮ್ಮ ಕೂತ್ಕೊಂಡು ನೀನು, ಅವ್ರು ಕೊಡ್ತಾರೆ, ಮಾಡ್ಕೊಳ್ಳೋದು ಅವಳಿಗೆ ಅವಳಿಗೆ.
ಅಯ್ಯೋ, ಹಣೆಲಿ ಏನು ಬರ್ದಿರ್ತದೋ ಹಂಗೆ ಆಯ್ತದೆ. ಸರಿ ಇರು, ಬಂದೆ ಅವ್ರ ಮಾತಕ್ಕೆ ಹೋಗಿ ಬರ್ತೀನಿ.
ಹ್ಞೂ ಹ್ಞೂ, ಹೋಗ್ಬಾ ಹೋಗು. ಬರೋ ಮತ್ತೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ, ಬರ್ತೀವಿ. ಏನಮ್ಮಿ ಮಾಡಿದ್ಯಾ?
ಏನು ಮಾಡಿಲ್ಲ.